ನಮಸ್ಕಾರ ರೀ ನಮ್ಮ ಮಂದಿಗೆ, ಎಲ್ಲರೂ ಹೆಂಗದರಿ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ನಿಮಗೆ ತೋರ್ಸೋಕೆ ಹೊಂಟಿರೋದು ಒಂದು ಅದ್ಭುತವಾದ ಕೋಟೆ, ಒಂದು ದೇವಸ್ಥಾನ. ಮಂಜು ತುಂಬ ಇದೆ ಬೆಳಗಿನ ಜಾವ. ನೋಡೋಣ ಬನ್ನಿ ಯಾವ ಥರ ಇದೆ ಏನಂತ ಹೇಳ್ತಾ ಹೋಗ್ತೀನಿ, ಬನ್ನಿ. ನೋಡಿ, ಇದೇ ಕೋಟೆ. ಇವಾಗ ಅದ್ರ ಮೇಲ್ಗಡೆ ಹೋಗ್ಬೇಕು ನಾವು, ಬನ್ನಿ. ಇದು ದೇವಸ್ಥಾನ, ಮರಗುಬಾಯಿ ದೇವಸ್ಥಾನ ಅಂತ. ವರ್ಷಕ್ಕೆ ಮೇ ಟೈಮಲ್ಲಿ ಇದು ಜಾತ್ರೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಇಲ್ಲಿಂದ ವ್ಯೂ ಪಾಯಿಂಟು ಸೂಪರಾಗಿದೆ ಕಾಣಿಸುತ್ತೆ. ನೋಡ್ರಿ, ದೇವಸ್ಥಾನ ಅದು ಸೂಪರಾಗೈತ್ರಿ. ನಾವೊಂದು ದೇವರ ಆಶೀರ್ವಾದ ಮಾಡ್ಕೊಳ್ಳೋಣ. ಬೆಳಗಿನ ಜಾವ ಅಲ್ವಾ, ದೇವಸ್ಥಾನಕ್ಕೆ ಬಂದು ಒಂದು ಒಂದು ಕೈ ಮುಗಿಬಿಟ್ಟು ಹೋಗೋಣ ಮೇಲ್ಗಡೆ. ತುಂಬ ಚೆನ್ನಾಗಿದೆ ವ್ಯೂಸ್ ಪಾಯಿಂಟು. ತೋರಿಸ್ತಾ ಹೋಗ್ತೀನಿ ನೋಡಿ, ಸ್ಕಿಪ್ ಮಾಡಬೇಡಿ ಮೂವಿ. ದೇವಸ್ಥಾನಕ್ಕೆ ಆ ಕಡೆಯಿಂದ ಜನ ಬರೋದು ಮೆಟ್ಲಿದೆ, ಇದೆಲ್ಲ ಮೆಟ್ಲುಗಳಿದೆ. ಹಿಂಗೆ ಬರ್ತಾರೆ ಕೆಲವೊಬ್ಬರು, ಕೆಲವೊಂದು ಜನ ನಾವು ಬಂದ್ವಲ್ಲ ಆ ದಾರಿಲಿ ಬರ್ತಾರೆ. ನಾವು ಹೋಗೋ ದಾರಿ ಈ ಕಡೆಗೆ ಮೇಲ್ಗಡೆ. ನಮ್ಮ ಜೊತೆ ಬರ್ತಾ ಇರೋದು ಇವರು ದೀಪಕ್ ಕಾಂಬ್ಳೆ ಅವರು, ನನ್ನ ಜೊತೆ ಸಪೋರ್ಟಿಗೆ ಬಂದಿದ್ದಾರೆ. ಬೆಳಗಿನ ಜಾವ ಆರು ಗಂಟೆ ಆಗಿದೆ ಈಗ. ನೋಡೋಣ ಬನ್ನಿ. ಇದೆಲ್ಲ ನೋಡಿ ಕೋಟೆ ಚೆನ್ನಾಗಿದೆ. ಒಂದು ಸಲ ಬರ್ಬೋದು ನೀವು. ಇದು ಬರೋದು ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಹತ್ರ ಹರಗಾಪುರ ಗಢ ಅಂತ. ನೋಡ್ಬೋದು, ಚೆನ್ನಾಗಿದೆ ವ್ಯೂಸು. ಅವಾಗಿನ ಬ್ರಿಟಿಷ್ ಕಾಲದಲ್ಲಿ ಇದು ಕಟ್ಟಿರೋ ಕೋಟೆ. ಶಿವಾಜಿ ಮಹಾರಾಜ ಅವರು ಇದನ್ನ ಯುದ್ಧ ಆಡಿ ಗೆದ್ದಿರೋದು.
ಯುದ್ಧ ಆಡಿ ಗೆದ್ಮೇಲೆ ಅವರು ನಡೆದಿರುವಂತಹ ಹೆಜ್ಜೆಯ ಗುರುತು ಕಲ್ಲಿನ ಮೇಲಿದೆ, ಅದನ್ನು ತೋರಿಸ್ತೀನಿ ನಿಮಗೆ. ಬನ್ನಿ ನೋಡೋಣ. ನೋಡಿ, ಕಾಣಿಸ್ತಿರ್ಬೋದು, ಇದು ಶಿವಾಜಿ ಮಹಾರಾಜರ ಹೆಜ್ಜೆಯ ಗುರುತಂತೆ. ನಮಗೂ ಗೊತ್ತಿಲ್ಲ, ಹೇಳೋದು ಕೇಳಿರೋದು. ನೋಡಿ, ಕೋಟೆ ಅದ್ಭುತವಾಗಿದೆ. ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ಅಂತ ನೋಡೋಣ. ನೋಡಿ ಹೆಜ್ಜೆ ಇದು ಅವಾಗಿನ ಕಾಲದಲ್ಲಿ ಯುದ್ಧ ಆಡುವಾಗ ಸೈನಿಕರು ನಿಲ್ತಾರಲ್ಲ, ಇದು ಸೆಕ್ಯೂರಿಟಿ ಥರ, ಆ ಥರ ನಿಂತ್ಕೊಂಡು ನೋಡೋದು ಯಾರ್ಯಾರು ಬರ್ತಾರೆ ಯಾರ್ಯಾರು ಇಲ್ಲ ಅಂತ. ಹಿಂಗೆ ಬಂದರೆ ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ತುಂಬ ಚೆನ್ನಾಗಿದೆ ಅದು. ಇಲ್ಲಿ ಇವಾಗ ಬೀಗ ಹಾಕಿರೋದು, ಯಾಕಂದರೆ ಇಲ್ಲಿ ಜಾಸ್ತಿ ಯಾರು ಬರಲ್ಲ. ನೋಡಿ, ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಒಳಗಡೆ ಎಲ್ಲ ಈ ಥರ ಇದೆ, ಬೀಗ ಹಾಕಿದ್ದಾರೆ ಅಂತ ಒಳಗಡೆ ಹೋಗೋಕ್ಕಾಗಲ್ಲ. ದೇವಸ್ಥಾನದ ಪಕ್ಕನೇ ಈ ಗುಹೆ ಇರೋದು. ಈ ಗುಹೆನ ಯಾಕೆ ಯೂಸ್ ಮಾಡ್ತಿದ್ರಂತೆ ಆವಾಗ, ಅಲ್ಲಿ ಆ ಕಡೆ ಇನ್ನೊಂದು ಬಾವಿ ಇದೆ, ಆ ಬಾವಿಗೆ ನೀರು ತರೋಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾಯಿದ್ರಂತೆ. ಆ ಬಾವಿನೂ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ. ಈ ಗುಹೆಯಲ್ಲಿ ಹೋಗೋಕ್ಕಾಗಲ್ಲ, ಯಾಕಂದರೆ ಕಾಲು ಸ್ಕಿಡ್ ಆಗುತ್ತೆ. ಈ ಕಲ್ಲು ಇದೆಯಲ್ಲ, ಕಲ್ಲು ಮೇಲೆ ಇರುವವರೆಗೂ ಅಷ್ಟೇ ಹೋಗಬಹುದು, ಅದಕ್ಕಿಂತ ದೂರ ಹೋಗೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಕೆಳಗಡೆ ಇದೆಯಲ್ಲ, ಅಲ್ಲಿಂದ ಕಾಲು ಸ್ಕಿಡ್ ಆಗುತ್ತೆ. ಸ್ಕಿಡ್ ಆದರೆ ನಾವು ಆ ಒಳಗಡೆಯಿಂದ ಹೊರಗಡೆ ಬರೋಕ್ಕಾಗಲ್ಲ, ಯಾಕಂದರೆ ಮಳೆ ತುಂಬ ಆಗಿಬಿಟ್ಟಿದೆಯಲ್ಲ, ಅದಕ್ಕೋಸ್ಕರ. ಈ ದಾರಿ ಬಾವಿಗೆ ಹೋಗಿದೆ ಅಂತೆ. ಆ ಬಾವಿ ಎಲ್ಲಿದೆ ಅಂತ ತೋರಿಸ್ತೀನಿ, ಆ ದಾರಿ ಯಾವ ಥರ ಹೋಗಿದೆ ಅಂತ ತೋರಿಸ್ತೀನಿ ನಿಮಗೆ. ಇದರ ಇದ್ರ ಮಧ್ಯಾಹ್ನ ಒಂದು ಹೋಲಿದೆ, ಅದನ್ನು ತೋರಿಸ್ತೀನಿ ಎಲ್ಲಿದೆ ಅಂತ ನೋಡೋಣ ಬನ್ನಿ. ಆ ಗುಹೆ ನೋಡಿದ್ವಲ್ಲ, ಆ ಗುಹೆಯಲ್ಲಿ ಅದರ ಮಧ್ಯ ಒಂದು ಹೋಲಿದೆ. ಆ ಹೋಲು ತೋರಿಸ್ತೀನಿ ನಿಮಗೆ. ನೋಡಿ, ಆ ಗುಹೆ ಇದೆಯಲ್ಲ, ಆ ಗುಹೆದ ಮಧ್ಯಾಹ್ನ ಇರೋದು ಈ ಹೋಲು. ಯಾಕಂದರೆ ಆ ಗುಹೆಯಲ್ಲಿ ತುಂಬ ಕತ್ತಲೆ ಕತ್ತಲೆ, ಅದು ಬೆಳಕಿಲ್ಲ ಅವ್ರಿಗೆ. ಆಗಿನ ಕಾಲದಲ್ಲಿ ಬೆಳಕು ಬರಲ್ಲ ಅಂತ ಅವರು ನೀರು ತರಕ್ಕೆ ಹೋಗ್ತಿದ್ರಲ್ಲ, ಅದಕ್ಕೋಸ್ಕರ ಆ ಗುಹೆಯಲ್ಲಿ ಈ ಮಧ್ಯೆ ಹೋಲ್ ಮಾಡಿದ್ದಾರೆ ನೋಡಿ.
ಆ ಹೋಲ್ ಇದೆಯಲ್ಲ, ಆ ಹೋಲಿಂದ ಗುಹೆ ಎಲ್ಲಿಗೆ ಬಂದಿರೋದು ಅಂದರೆ ಇಲ್ಲಿಗೆ ನೋಡಿ, ಈ ಜಾಗಕ್ಕೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಇದೇ ಅಲ್ಲಿ ಹೋಲು. ಆ ಗುಹೆ ಬಂದಿರೋದು ಇಲ್ಲಿಗೆ. ಯಾಕಂದರೆ ಅವಾಗಿನ ಕಾಲದಲ್ಲಿ ಜನಕ್ಕೆ ನೀರು ಇಲ್ಲದೆ ಇದ್ದಾಗ ಅದು ಇಲ್ಲಿಗೆ ಬಂದು ಅವರು ಆ ಹೋಲಿಂದ ಇದು ತಗೋತಿದ್ರಂತೆ ನೀರು. ಇದೇ ನೋಡಿ ಬಾವಿ ಕಾಣಿಸ್ತಾ ಇರ್ಬೋದು. ಹೋಗೋಕ್ಕಾಗಲ್ಲ ಅಲ್ಲಿಗೆ, ಯಾಕಂದರೆ ನಾನು ತುದಿಯಲ್ಲಿ ನಿಂತಿರೋದು. ನೋಡಿ, ಈ ಥರ ಇದೆ ಈ ಬಾವಿ. ಇಲ್ಲಿ ಬಂದು ನೀರು ತೊಗೊಂಡು ಹೋಗ್ತಿದ್ರು. ಅದಕ್ಕೆ ಮೊದಲಿನ ಕಾಲದಲ್ಲಿ ಮನೆಗಳಿದ್ವು, ಇವೆಲ್ಲ ಇಲ್ಲೇ ಇದ್ವಂತೆ ಮನೆಗಳು. ಇವಾಗ ನೋಡಿ ಇದೇ ಬಾವಿ ಅದು. ತುಂಬ ಆಳ ಇದೆ. ಆ ಹೋಲ್ ನಿಮಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅದು ಕಾಣಿಸ್ತಿಲ್ಲ, ಎಲ್ಲ ಗಿಡಗಳಿಂದ ಮುಚ್ಚಿದೆ. ಆ ಗುಹೆಯಿಂದ ಬರೋದು ಅಲ್ಲಿಗೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಗಿಡ ಇದೆಯಲ್ಲ, ಆ ಗಿಡದ ಕೆಳಗಡೆ ಅದರದ್ದು ಅಲ್ಲಿ ಬರ್ತಿದ್ರು, ನೀರು ತುಂಬಿಕೊಂಡು ಹೋಗ್ತಿದ್ರು. ಆಗ ನೀರಿನ ಕಷ್ಟ ಜಾಸ್ತಿ ಇತ್ತು. ನೀರಿನ ಸಮಸ್ಯೆ ಜಾಸ್ತಿ ಆಗ್ತಾ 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 ಇಲ್ಲಿನ ಜನ ಇಲ್ಲಿರೋ ಮನೆಗಳನ್ನೆಲ್ಲ ಬಿಟ್ಟು ಇವಾಗ ಇಲ್ಲಿ ಅಂತೂ ಯಾರೂ ಇರಲ್ಲ. ಇಲ್ಲಿ ಈ ಮನೆಗಳಿದೆ ನೋಡಿ, ಪಾಳು ಬಿದ್ದಿರೋದು ನೋಡಿ. ಆವಾಗಿನ ಕಾಲದಲ್ಲಿ ಇಲ್ಲಿ ಇದ್ವು. ಈ ಕೋಟೆನ ಕಟ್ಟಿ ಇಲ್ಲಿಂದ ಗುಹೆಗಳು ಬೇರೆ ಕಡೆ ಹೋಗಿದ್ದಾವೆ. ಇಲ್ಲಿನ ಜನ ಶಿಫ್ಟ್ ಆಗಿದ್ದು ಎಲ್ಲಿ ಅಂದರೆ ನಿಮಗೆ ತೋರಿಸ್ತೀನಿ ನೋಡಿ. ಆ ಎಲ್ಲ ಜನಗಳು ಕೆಳಗಡೆ, ಅದು ಈ ಊರೇ ಕೆಳಗಡೆ ಹೋಯಿತು. ಯಾಕಂದರೆ ಇಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಬೇಸಿಗೆಗಾಲದಲ್ಲಿ. ಯಾಕಂದರೆ ಇರೋದು ಒಂದೇ ಬಾವಿ, ಇಲ್ಲ ಅಂತಂದರೆ ಕೆಳಗಡೆಯಿಂದ ತೊಗೊಂಡು ಬರಬೇಕಿತ್ತು ನೀರೆಲ್ಲ. ನೋಡಿ ಇಲ್ಲಿ ಕಟ್ಟಿದ್ದಾರೆ, ಕಾಣಿಸ್ಬೋದು ನಿಮಗೆ ಊರು. ಇಲ್ಲಿ ಕೆಲವೊಂದು ಜನ ಇಲ್ಲಿ ಕಟ್ಕೊಂಡಿದ್ದಾರೆ, ಮತ್ತು ಕೆಲವು ಜನ ಆ ಕಡೆ ಕಟ್ಕೊಂಡಿದ್ದಾರೆ. ಅದನ್ನು ತೋರಿಸ್ತೀನಿ ನಿಮಗೆ. ಇಲ್ಲಿ ಬಂದರೆ ಇದು ಶಿವನ ದೇವಸ್ಥಾನ ನೋಡ್ಬೋದು, ಚಿಕ್ಕದಾಗಿ ಚಕ್ಕದಾಗಿ ಚೆನ್ನಾಗಿದೆ. ಅವಾಗಿಂದ ಕಲ್ಲಿಂದು ಕಟ್ಟಿರೋದು ನೋಡಿ. ನೀವು ಒಂದ್ಸಲ ಬಂದರೆ ತಪ್ಪದೇ ವಿಸಿಟ್ ಮಾಡಿ. ಇಲ್ಲಿ ತುಂಬ ಚೆನ್ನಾಗಿದೆ ಜಾಗ, ಪ್ಲೇಸ್ ನೋಡೋಕ್ಕೆ. ಇವಾಗ ಮಳೆಗಾಲದಲ್ಲಿ ಅಂತೂ ಸೂಪರಾಗಿ ಕಾಣಿಸುತ್ತೆ, ಎಲ್ಲ ಕಡೆ ಹಚ್ಚ ಹಸಿರು. ನಿಮಗೆ ತೋರಿಸ್ತೀನಿ, ಬಟ್ ಇವಾಗ ತುಂಬ ಮಂಜಿರೋ ಕಾರಣ, ಯಾಕಂದರೆ ಬೆಳಗಿನ ಜಾವ ಅಲ್ವಾ ಇದು, ಮಂಜಿಂದ ತುಂಬಿದೆ ಮಂಜು. ಅದಕ್ಕೋಸ್ಕರ ನಿಮಗೆ ಕೆಳಗಡೆ ಕಾಣಿಸಲ್ಲ ಅಂದ್ಕೊತೀನಿ, ಆದರೂ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ.
ನೋಡಿ, ನಾವಿರೋದು ಕೋಟೆಯ ತುತ್ತ ತುದಿಗೆ. ಇಲ್ಲಿಂದ ಕಾಣಿಸ್ಬೋದು ವ್ಯೂಸ್ ಯಾವ ಥರ ಕಾಣಿಸುತ್ತೆ ಅಂತ. ಕೆಳಗಡೆ ಮನೆಗಳಿದೆ ಮತ್ತು ಹಚ್ಚ ಹಸಿರಾದ ಎಲ್ಲ ವಾತಾವರಣ ಇದೆ. ಯಾಕಂದರೆ ಇದು ಮಳೆಗಾಲ ಅಲ್ವಾ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ಮೇಲ್ಗಡೆಯಿಂದ ನಿಂತು ನೋಡಿದರೆ. ನೀವು ಎಲ್ಲ ಬರಬಹುದು. ಸಂಕೇಶ್ವರ ಹತ್ರ ಬಂದರೆ ಹರಗಾಪುರಗಡ ಅಂತ ಕೇಳಿದ್ರೆ ಎಲ್ಲರೂ ಹೇಳ್ತಾರೆ, ಇಲ್ಲ ಅಲ್ಲಿಂದನೇ ಕಾಣಿಸುತ್ತೆ. ನೀವು ಬಂದು ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗೇ ಇದೆ ಪ್ಲೇಸು. ನೋಡಿ, ಇದು ಮೇಲ್ಗಡೆಯಿಂದ ವ್ಯೂಸು. ಕೆಳಗಡೆ ಮಂಜು ಜಾಸ್ತಿ ಇರೋ ಕಾರಣ ಇಲ್ಲಿ ಏನು ಕಾಣಿಸಲ್ಲ. ನೋಡಿ, ಈ ಥರ ಇದೆ. ಅಲ್ಲಿ ಕೆರೆನೂ ಇದೆ, ಕೆರೆನೂ ಕಾಣಿಸಲ್ಲ. ನೋಡಿ, ಇವಾಗ ಮಂಜಿಲ್ಲ, ಯಾವ ಥರ ಕಾಣಿಸುತ್ತೆ ಅಂತ. ಇದು ಟವರು ಇಲ್ಲಿದೆ, ಮೇಲ್ಗಡೆನೇ ಟವರ್ ಕಟ್ಟಿದ್ದಾರೆ. ನಾವು ಹೋಗ್ತಾ ಇರೋದು ಸಿದ್ದರಾಯರ ಗುಡಿಗೆ. ಕೆಳಗಡೆ ಇದೆ ದೇವಸ್ಥಾನ. ಈ ಕೋಟೆ ಇದೆಯಲ್ಲ, ಆ ಕೋಟೆನೇ ಕಟ್ ಮಾಡಿಬಿಟ್ಟು ಅಲ್ಲಿ ದೇವಸ್ಥಾನ ಇದೆ. ಅದರೊಳಗಡೆಯಿಂದನೇ ಗುಹೆ ಇದೆ. ನಾವು ಹೋಗ್ತಾ ಇರೋದು ಸಿದ್ದರಾಯನವರ ಗುಡಿಗೆ. ಅಲ್ಲಿ ಈ ಕೋಟೆ ಇದೆಯಲ್ಲ, ಈ ಕೋಟೆ ಕೆಳಗಡೆನೆ ಕಟ್ ಮಾಡಿಬಿಟ್ಟು ಅಲ್ಲಿ ದೇವಸ್ಥಾನ ಮಾಡಿದ್ದಾರೆ. ಅದರೊಳಗಡೆಯಿಂದನೇ ಗುಹೆ ಇದೆ. ಅದು ಶಂಕರ್ಲಿಂಗ ಗುಡಿ ಅಂತ ಸಂಕೇಶ್ವರಲ್ಲಿ ಇದೆಯಲ್ಲ, ಅದರೊಳಗಡೆ ಹೋಗಿ ಮುಟ್ಟಿದೆ. ಈಗ ಆ ಗುಹೆ ಎಲ್ಲ ಮುಚ್ಚಿದೆ ಅನಿಸುತ್ತೆ. ನೋಡೋಣ ಬನ್ನಿ, ನಿಮಗೂ ತೋರಿಸ್ತೀನಿ. ನೋಡಿ, ಹಿಂಗೆ ಕೆಳಗಡೆ ಹೋಗಬೇಕು. ಒಂದು ಸ್ವಲ್ಪ ಕಾಲು ಸ್ಕಿಡ್ ಆದ್ರೂ ಕೆಳಗಡೆನೇ ಇರ್ತೀವಿ, ಯಾಕಂದರೆ ಮಳೆ ತುಂಬ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಇದೆ ನೋಡಿ ಸಿದ್ದರಾಯರ ಗುಡಿ. ಈ ಕೋಟೆ ಇದೆಯಲ್ಲ, ಆ ಕೋಟೆನ ಕಟ್ ಮಾಡಿಬಿಟ್ಟು ಇದು ಗುಹೆ ಇತ್ತು ಮುಂಚೆ. ಆ ಗುಹೆಯಲ್ಲೇ ಅದು ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿದ್ರು. ಒಳಗಡೆ ಹೋಗೋಣ ಬನ್ನಿ, ಯಾವ ಥರ ಇದೆ ಅಂತ ನೋಡೋಣ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು, ಇದೇ ಗುಹೆ. ಈ ಗುಹೆ ಹೋಗಿದ್ದು ಶಂಕರ್ಲಿಂಗ ದೇವಸ್ಥಾನಕ್ಕೆ. ಒಳಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಬಾವುಲಿಗಳು ತುಂಬ ಇರುತ್ತೆ. ನೋಡಿ, ನಿಮಗೆ ಕಾಣಿಸ್ಬಹುದು.
ಮತ್ತು ಒಳಗಡೆ ಹೋದರೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಈಗ ಹೋಗೋಕ್ಕೆ ದಾರಿ ಇಲ್ಲ, ಯಾಕಂದರೆ ತುಂಬ ದಿನ ಆಯಿತು, ತುಂಬ ವರ್ಷನೇ ಆಯಿತು ಈ ಗುಹೆನ ನಿರ್ಮಾಣ ಮಾಡಿಬಿಟ್ಟು. ಇದು ಇವತ್ತಿನ ನನ್ನ ಜರ್ನಿ ಆಗಿತ್ತು. ಆ, ಇದೇ ಥರ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಆ, ದಯವಿಟ್ಟು ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much. Jai Anjaneya.